ಆತ್ಮೀಯರೇ, ನಾ ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ನನ್ನ ಸಂಘರ್ಷ ನ್ಯೂಸ್ನಲ್ಲಿ ಪ್ರಥಮ ಬಾರಿಗೆ ನಾನು ನಮ್ಮ ಕುಟುಂಬ ಸಮೇತವಾಗಿ ಬರ್ತಾ ಇರುವಂಥದ್ದು. ಇವತ್ತಿನ ವಿಶೇಷ ಏನಂದ್ರೆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಮ್ಮ ಸಂಘರ್ಷ ನ್ಯೂಸ್ ಇವತ್ತು ವಿಶೇಷವಾಗಿರ್ತಕ್ಕಂಥ ಧಮ್ಮ ದೀಪದಾನೋತ್ಸವ ಕಾರ್ಯಕ್ರಮ ಈ ಒಂದು ಶುಭ ದಿನದಂದೇ ನನ್ನ ಯೂಟ್ಯೂಬ್ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ ಪೂರ್ಣಗೊಂಡಿದ್ದಾರೆ. ಇದಕ್ಕೆ ತಮ್ಮ ವೀಕ್ಷಣೆ ಮಾಡುವಂಥದ್ದು, ತಾವು ವೀಕ್ಷಣೆ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು ಎಲ್ಲವೂ ನಿಮ್ಮ ಬೆಂಬಲ, ಪ್ರೀತಿ, ವಿಶ್ವಾಸದಿಂದ ನಾವು ಏನಪ್ಪ ಅಂದ್ರೆ ಇವತ್ತು 10,000 ಸಬ್ಸ್ಕ್ರೈಬರನ್ನು ಪೂರ್ಣ ಮಾಡಿದ್ದೀವಿ. ಬೇರೆಯವ್ರಿಗೆ ಅನಿಸ್ಬೋದು ಏನು 10,000 ಅಂಥೇಳಿ, ಆದರೆ ನಮಗೆ ಆ 10,000 ಅಂದರೆ ಅದು ನಿಮ್ಮೆಲ್ಲ ಏನು ಸಬ್ಸ್ಕ್ರೈಬರ್ ಅದಿರಿ, ನಿಮ್ಗೆಲ್ಲರಿಗೂ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು. ಈ 10,000 ಸಬ್ಸ್ಕ್ರೈಬರ್ ಅಂದ್ರೆ ನನಗಿದು 10,000 ಸೈನಿಕರ ಬಲ ಇದ್ದಂಗೆ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನಿಮಗೋಸ್ಕರ ಒಂದು ಇಲ್ಲಿ ಕೇಕನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಅದರ ಒಂದು ಖುಷಿ, ಅದರ ಸಂಭ್ರಮಕ್ಕೆ. ನಮ್ಮ ಸಂಘರ್ಷ ನ್ಯೂಸ್ನ ಒಂದೇ ಗುರಿ ಏನಪ್ಪಾ ಅಂದ್ರೆ ನಿಸ್ವಾರ್ಥ ಸೇವೆ ಆಗಿರಬೇಕು, ಭ್ರಷ್ಟಾಚಾರಿಗಳನ್ನ ಸೆದೆ ಬಿಡಬೇಕು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಸಮ ಸಮಾಜ ನಿರ್ಮಾಣ ಮಾಡುವಂಥದ್ದು ನಮ್ಮ ಉದ್ದೇಶ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಒಂದು 2-3 ವಿಷಯಗಳನ್ನ ನಾನು ಹಂಚ್ಕೊಳ್ತೀನಿ. ಒಂದೇದೇನಪ್ಪ ಅಂದ್ರೆ, ನಾನು ಬಹಳಷ್ಟು ಮಾಡಿದ್ದೀನಿ ಕಾರ್ಯಕ್ರಮಗಳನ್ನು. ಒಂದು ನಮ್ಮಲ್ಲಿ ಜಮಖಂಡಿ ತಾಲೂಕಿನ ಕಲ್ಲೋಳಿ ಗ್ರಾಮದಲ್ಲಿ ಸುಮಾರು 300 ವರ್ಷಗಳ ಕಾಲ ರಸ್ತೆ ಕಡೆಗೆ ದಲಿತರು ಬಾಗಿಲುಗಳನ್ನು ಬಿಡಬಾರ್ದು ಅನ್ನುವಂಥದ್ದಿತ್ತು. ಅದನ್ನು ಸುದ್ದಿ ಪ್ರಸಾರ ಮಾಡಿ ನಮ್ಮ AC madam ಅವ್ರ ಕಡೆಯಿಂದ ಎಲ್ಲ ಮಾಹಿತಿಯನ್ನು ಕೊಟ್ಟು ನಮ್ಮ ದಲಿತರು ಅಲ್ಲಿ ಏನಪ್ಪಾ ಅಂದ್ರೆ ಈ ಕಡೆನೇ ಬಾಗಿಲ, ರಸ್ತೆ ಕಡೆಗೇ ಬಾಗಿಲ ಬಿಡುವಂಗೆ ಮಾಡಿದ್ವಿ. ಅಷ್ಟು ಜನ ನಮ್ಮದು ನೀಚದಾರ ಇವತ್ತಿಗೂ, ಅಷ್ಟು ಜಾತೀಯತೆ ಐತಿ ಒಂದು. ಎರಡನೇದು, ಇತ್ತೀಚೆಗೆ ನೋಡ್ಬೇಕಂದ್ರೆ ನಾವು ಜಮಖಂಡಿ ನಗರದಲ್ಲಿ ಬೆಳಗ್ಗೆ 5 ಗಂಟೆಗೆ, 6 ಗಂಟೆಗೆ, 7 ಗಂಟೆಗೆಲ್ಲ ಬಾರ್ಗಳನ್ನ ತೆಗೆದು ಪಾಪ ಈ ದುಡಿಯುವಂಥ ವರ್ಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಅವರಿಗೆ ಕುಡಿಯೋರಿಗೆ ನಶೆಯಾಗಿ ಖುಷಿ ಇಡ್ತಾ, ಆದ್ರೆ ಅವ್ರಿಗೆ ಖುಷಿ ಆಗ್ತಿತ್ತು. ಆದ್ರೆ ಅವ್ರ ಕುಟುಂಬದವರಿಗೆ ಕೆಲಸಕ್ಕೆ ಹೋಗೋದಿಲ್ಲ, ಕುಡಿದು ಹಾಳಾಗ್ತಾ ಇದಾರೆ ಅನ್ನುವಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ನಮಗ ಎಂಥ ಭಯದ ವಾತಾವರಣ ನಿರ್ಮಾಣ ಮಾಡಿದ್ರು, ಏನೇನೋ ಮಾಡಿದ್ರು, ಎಲ್ಲ ರೀತಿಯ ನಮಗೆ ಅಪ್ರೋಚ್ ಮಾಡಿದ್ರು ಕೂಡ ನಾವು ಒಪ್ಪದೆ ಇವತ್ತೇನಪ್ಪಾ ಅಂದ್ರ ಸಂಘರ್ಷ ನ್ಯೂಸ್ನ ಸುದ್ದಿ ಪ್ರಸಾರವಾದಾಗಿನಿಂದ ಜಮಖಂಡಿಯಲ್ಲಿ ಕರೆಕ್ಟ್ ಟೈಮ್ಗೆ ಅವರು ಅನುಮತಿ ಪಡೆದಿರುವಂಥ ಸಮಯ ಏನೈತಿ, 10 ಗಂಟೆಗೇನೆ ಬಾರ್ಗಳು ಓಪನ್ ಆಗ್ತಾ ಇದಾವ. ಒಂದು ಇನ್ನೂ ಅನೇಕ ನಮ್ಮ ಮೊನ್ನೆ ನಾನು RTO ಇಲಾಖೆಯಲ್ಲಿ ಈ ಪ್ಯಾಸೆಂಜರ್ ವಾಹನಗಳಲ್ಲಿ ಏನಪ್ಪಾ ಅಂದ್ರೆ ಗೂಡ್ಸ್ಗಳನ್ನ ಹಾಕೊಂಡು ಹೋಗ್ತಾ ಇದಾರೆ ಅಂತೇಳಿ ಸುದ್ದಿ ಪ್ರಸಾರ ಮಾಡಿದ್ದೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಬಸ್ಗಳನ್ನ ರೇಡ್ ಮಾಡಿ ಸುಮಾರು 197 ಬಸ್ಗಳಲ್ಲಿ ಜಂಟಿ ಆಯುಕ್ತರು ದಕ್ಷಿಣ ವಿಭಾಗದಲ್ಲಿ 197 ಬಸ್ಗಳ ಮೇಲೆ ಏನಪ್ಪಾ ಅಂದ್ರೆ ಕೇಸ್ಗಳನ್ನ ದಾಖಲು ಮಾಡ್ಯಾರ. ಇಲ್ಲಿಯೂ ಕೂಡ ನಾನು ಕೇಳಲ್ಪಟ್ಟೆ, ಇಲ್ಲ ನಮ್ಮ ಕೇಸ್ಗಳಾಗ್ತಾ ಇದ್ದಾವೆ, ನಾವು ಯಾವುದೇ ಕಾರಣಕ್ಕೂ ಪ್ಯಾಸೆಂಜರ್ ವಾಹನದಲ್ಲಿ ಗೂಡ್ಸ್ಗಳನ್ನ ಒಯ್ಯೋದಿಲ್ಲ ಅನ್ನುವಂಥದ್ದು ಇಲ್ಲಿಯ ವಾಹನ ಮಾಲೀಕರು ಕೂಡ ಹೇಳಿದಾರೆ ಅಂತ ಹೇಳಿದ್ರು. ಹಿಂಗ ಅನೇಕ ರೀತಿಯ ವಿಚಾರಗಳಲ್ಲಿ ಸಂಘರ್ಷ ನ್ಯೂಸ್ ನಿಮ್ಮ ಪರವಾಗಿದೆ. ನೀವು ನಮ್ಮ ಬೆಂಬಲಕ್ಕೆ ನಿಂತಿದ್ದೀರಿ. ನಾವು ಸುದ್ದಿ ಮಾಡೋದಕ್ಕಿಂತಲೂ ನೀವು ನೋಡಿ ಒಂದು ಲೈಕು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರಲ್ಲ, ಅದು ನಮಗೆ ಬಹಳಷ್ಟು ಹೆಲ್ಪ್ಫುಲ್ ಆಗಿರ್ತದೆ. ನೀವೇನು ಮಾಡ್ತಿರಲ್ಲ ಅದು ನಮಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದಾನೆ ಅಂತ ಹೇಳ್ತೇನೆ. ಬೆಂಬಲ ಮತ್ತು ಆಶೀರ್ವಾದದಿಂದ 10K ನನಗೆ ಅನಿಸಿದ ಮಟ್ಟಿಗೆ ಬಹಳಷ್ಟು ಸ್ಪೀಡ್ ಗ್ರೋತ್ ನಂದು. ನಾನು ಸಂಘರ್ಷ ನ್ಯೂಸ್ ಚಾನಲ್ ಸ್ಟಾರ್ಟ್ ಮಾಡಿ ಭಾಳ ದಿನ ಆದರೂ ಆ್ಯಕ್ಟಿವ್ ಆಗಿದ್ದು ಮಾತ್ರ ಕೇವಲ 5-6 ತಿಂಗಳಲ್ಲಿ 10,000 ಸಬ್ಸ್ಕ್ರೈಬರ್ನ ಪೂರ್ಣಗೊಳಿಸಿದ್ರಿ. ಇದು ಲಕ್ಷ ಕೋಟಿಗೆ ಹೋಗಬಹುದು, ಆದ್ರೆ ಅದಕ್ಕೆಲ್ಲ ನಿಮ್ಮ ಬೆಂಬಲ ಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಯಮನಪ್ಪ ಗುಣದಾಳ್, ನಿಮ್ಮ ಪ್ರೀತಿಯ ಗೆಳೆಯ, ಸ್ನೇಹಿತ, ಎಲ್ಲರಿಗೂ ನಿಮಗೆ ನಾನು ಧನ್ಯವಾದಗಳನ್ನ ನಮ್ಮ ಕುಟುಂಬದ ಪರವಾಗಿ ನಿಮ್ಗೆ ಅರ್ಪಿಸ್ತಾ ಇದ್ದೀನಿ. ಬನ್ರಿ, ಕೇಕ್ ಕಟ್ ಮಾಡೋಣ. ಹಿಡಿ ಹಿಡಿ ಹಿಡಿ.
Congratulations for 10K ಪಾ.
Thank you. ಎಲ್ಲ ಸಬ್ಸ್ಕ್ರೈಬರ್ಗೆ ಈ ಒಂದು ಸಿಹಿಯನ್ನ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ ನಾವು 10K ಸಬ್ಸ್ಕ್ರೈಬರ್ನ ಪೂರ್ಣಗೊಳಿಸಿದ್ದೀವಿ. Thank you so much ಎಲ್ಲ ನನ್ನ ಆತ್ಮೀಯ ಸಬ್ಸ್ಕ್ರೈಬರ್ ಬಂಧುಗಳೇ. Thank you.